10, 20, 30, 10, 20, 30, 10, 20, 30. 90 ಕಾಸು ಹೊಂಚೋ ಹೊತ್ತಿಗೆ ಅರ್ಧ ದಿನನೇ ಹೊಂಟೋಯ್ತು. ಅಮಿಕನ್ ಕೆಲ್ಸಕ್ಕೆ ಹೋಗಿದ್ರೆ ಸಂಜೆ ಕ್ವಾರ್ಟರ್ನೇ ಹೊಡಿಬೋದಿತ್ತು. ಏನ್ ಮಾಡೋದು, ನಮಗೆ ಕೆಲಸ ಅಂದ್ರೆ ಅಲರ್ಜಿ, ಎಣ್ಣೆ ಅಂದ್ರೆ ಎನರ್ಜಿ.
ನಮ್ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಹಿಂಗೆ ಆಗ್ಬಿಟ್ರಪ್ಪ.
ಲೋ ತಮ್ಮ, 90 ಟಾನಿಕ್ ಕೊಡ.
ಅಣ್ಣ.
ಹಂಗೆ ಒಂದು ಗ್ಲಾಸು ಕೊಡ.
ಅಣ್ಣ, ಇನ್ನೂ 10 ರೂಪಾಯಿ ಕಡಿಮೆ ಐತೆ.
ಏ, ಸಾಲ ಬರ್ಕಳ, ಕೊಡ್ತೀನಿ.
ಸಾಲ ಸಾಲ ಎಲ್ಲ ಕೊಡಲ್ಲ.
ಏನ, ನಂಗೆ ಸಾಲ ಕೊಡಲ್ವಾ? ಏ, ನಿಮ್ಮಪ್ಪ ನಾಲ್ಕು ತೀರ್ಗೆ ಸೋಗೆ ಗರಿ ಸಿಗಿಸ್ಕೊಂಡಿದ್ದ. ಇವತ್ತು ಅಂಗಡಿ ಇಡೋ ರೇಂಜ್ ಉದ್ದಾರ ಆಗವನ ಇರೋದಕ್ಕೆ ಕಾರಣ ಈ ರಮ್ ರಂಗ.
ನೀನೇ ಉದ್ಧಾರ ಆಗ್ದಲೆ ಹಾಳು ಬಿದ್ದೋಗಿದ್ಯಾ, ಅಂತದ್ರಲ್ಲಿ ನೀನ್ ನಮ್ಮಪ್ಪನ ಉದ್ಧಾರ ಮಾಡಿದ್ಯಾ. ತೂ ನಿನ್ನ ಕೊಡಿಲೆ, ಪೂರ್ತಿ ದುಡ್ಡು ಕೊಟ್ರೇನೆ ಎಣ್ಣೆ.
ನಿನ್ನೆ ಮೊನ್ನೆ ಚಡ್ಡಿ ಹಾಕಕ್ ಕಲ್ತಿರೋ ಚೈಲ್ಡು ನನ್ಗೆ ಇನ್ಸಲ್ಟ್ ಮಾಡ್ತೀಯಾ?
ನೀನೇನ್ ಹುಟ್ಟಿದ ತಕ್ಷಣ ಪ್ಯಾಂಟ್ ಹಾಕತ್ ಕಲ್ತಿದ್ದ? ಹೋಗತ್ತಿಗ ಮುಚ್ಕೊಂಡು.
ಹೋಗಲ್ಲ, ಬತ್ತೀನಿ. 10 ರೂಪಾಯಿ ಹೊಂಚ್ಕೊಂಡು ಗುಂಡು ಗುಂಡ್ ಹಾಕ್ಬಿಟ್ಟು ನಿಂಗ್ ಗ್ರಾಚಾರ ಬಿಡಿಸ್ತೀನಿ.
ಕಾಂಡಿ ನಿಂಕಂತ ಕಳ್ಸ್ಕೊಳ್ಳಲೆ, ನಿನ್ನಂತರ ದಿನಕ್ 100 ಜನ ನೋಡ್ತೇನೆ.
ಅವನ ಹತ್ರ ದೊಡ್ಡದಾಗೇನೋ ಬಿಲ್ಡಪ್ ಕೊಟ್ಕೊಂಡ್ ಬಂದ್ಬಿಟ್ಟೆ. ಆದ್ರೆ ಇವಾಗ ಕಾಸು ಯಾರ ಹತ್ರ ಕೇಳೋಣ? ಯಾರೋ ಅಬ್ಬೆ ಪಾರಿ ಕುಂತವನೇ. ಸದ್ದಿ ಕಣ್ಣಿಗೆ ಕಾಣ್ತಿರೋ ಕುರಿ ಇದೊಂದೇಯ. ಇವನ್ನೇ ಕೇಳ್ಬಿಡಣ. ಯಾರಿಗ್ ಗೊತ್ತು, ನನಗ್ ಬೇಕಾಗಿರೋ 10 ರೂಪಾಯಿ ಅವನ್ ಜೇಬಲ್ ಇದ್ರೂ ಇರ್ಬೋದು. ಗುರು, 10 ರೂಪಾಯಿ ಕಾಸೈತಾ? 10 ರೂಪಾಯಿ, 10 ರೂಪಾಯಿ ಕಾಸೈತಾ? ನನ್ನ ಹೆಂಡತಿ ಕೇಳಿದಾಗ್ಲೂ ಇಷ್ಟು ಈಸಿಯಾಗಿ ಕೊಟ್ಟಿರ್ಲಿಲ್ಲ, ಅಷ್ಟು ಈಸಿಯಾಗಿ ಕೊಟ್ಬಿಟ್ಟ. ಗುರು, ನೀನ್ ಹೊಟ್ಟೆ ಎಣ್ಣೆ ಕುಡ್ದಂಗ ಇರ್ಲಿ, ಬರ್ಲಾ?
ಮಳೆಯಾಗಿಲ್ಲ ರೈತ ಸಾಯ್ತಾನೆ, ಕುಡಿಯೋ ಕಾಸಿಲ್ಲ ಸತ್ಯಣ್ಣ ಸತ್ತೋಯ್ತಾನೆ.
ತಗೊಳ್ಳೋ ತಗಡು, ಸರಿಯಾಗೈತೆ ಎಣಸ್ಕೋ.
ಸರಿಯಾಗೈತಣ್ಣ?
ಸರಿಯಾಗಿ ಐತೆ ಕಣಂತೆ, ಕೊಡ್ಲಾ ಮಾಲ್ನ?
ತಗೊಳ್ಳೋಣ.
ಹಾ, ಕೈ ಕ್ಯಾಶ್ ಬತ್ತಿದಂಗೆ ಎಣ್ಣೆ ಜೊತೆ ಗ್ಲಾಸ್ನು ಸೇರ್ಸ್ಕೊಡ್ತಾ ಇದೆಯಲ್ಲ, ಎಂತ ಐನಾತಿ ನನ್ ಮಗ ಇರ್ಬೇಕಲ್ವಾ ನೀನು?
ಅಣ್ಣ, ನೀವು ನಮ್ಮ ಮಾಮೂಲಿ ಕಸ್ಟಮರ್ ಅಲ್ವಣ್ಣ, ಅದಕ್ಕೆ ಕೊಟ್ಟೆ.
ಹೋಗಣಪ್ಪ, ಉಗ್ದಲ್ಲಪ್ಪ ಮಕ್ಕೆ ಮಾಮೂಲಿ ಕಸ್ಟಮರ್ಗೆ. ಅಲ್ಲ, ಹೋಗಿ ಬಂದು ಮೂಗಿಗೂ ಇದ್ರು ಅನ್ನಂಗೆ ಹೋಗಿ ಬಂದು ನಿನ್ನ ಅಂಗಡಿಲೇ ಕುಡಿತೀನಿ. ಆದ್ರೂ 10 ರೂಪಾಯಿಗೆ ಅವಮಾನ ಮಾಡ್ಬಿಟ್ಟೆ ಬಿಡು ನೀನು.
ಅಣ್ಣ, ನಮ್ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಣ್ಣ. ಇವತ್ ಕಲೆಕ್ಷನ್ ಆದ್ರೆ ಅಲ್ವಣ್ಣ ನಾಳೆ ಐಟಮ್ ತರಕ್ಕಾಗೋದು.
ಹೋಗಣಪ್ಪ, ನಿಂಗೂ ಬಹಳ ಕಷ್ಟ ಐತೆ, ಸ್ವಲ್ಪ ಪುರಿ ಕೊಡು.
Acho chango eh.
ಅಣ್ಣ, ಅಣ್ಣ, ನೀನ್ ಇವನ ಹತ್ರನೇ 10 ರೂಪಾಯಿ ಇಸ್ಕೊ ಬಂದಿದ್ದು. ಸ್ವಲ್ಪ ಅಲ್ಲಿ ನೋಡು. ಏನೋ?
ಟಾನಿಕ್ ಕೊಡು.
10 ರೂಪಾಯಿ ಟಾನಿಕ್ ಬರಲ್ಲ, ಇನ್ನು 30 ರೂಪಾಯಿ ತಗೊಂಬ.
ಕಾಸು ಇಲ್ಲ.
ಕಾಸಿಲ್ಲ ಅಂದ್ರೆ ಬರಲ್ಲ, ತಗೊಂಡೋಗೋ.
ಕೊಡು.
ಅಯ್, ಸುಮ್ನೆ ಐತೆ, ಈಗ ಮಕ್ ನೀರ್ ಹಚ್ಚನ. ಬೆಳಗ್ಗೆನೆ ಬಂದ್ಬಿಡ್ತಾವ ತಲೆ ತಿನ್ನಕ್ಕೆ.
Denied.
ಅಣ್ಣ, ನಿನಗೇನಾಯ್ತಣ್ಣ? ಒಳ್ಳೆ ಶೇಖ್ ಅಬ್ದುಲ್ ಒಂಥರ ಕೈ ನಡ್ಗಿಸ್ತಾ ಇದೀಯಾ.
ನಂಗೆ ಹಿಂಗೆಯಾ, ಎಣ್ಣೆ ಹೊಡಿನಿಲ್ಲ ಅಂದ್ರೆ ಎನರ್ಜಿನೇ ಇರಕ್ಕಿಲ್ಲ. ಬೇಗ ಒಂದ್ 90 ಕೊಟ್ಟು ಜೀವ ಉಳ್ಸಿದ್ ಪುಣ್ಯ ಕಟ್ಕೋ.
ಆ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.